ದೇವ್ರ ಅವಳು ಮನುಷ್ಯ. ಆದ್ರೆ ಹಿಂಗಿದ್ದಿದ್ದಿಲ್ಲ ಇವ್ರದ್ದು. ಜ್ಯೋತಿಷ್ಯ ಅಂದ್ರೆ ಜ್ಯೋತಿಷ್ಯ ಅದು ಅಭ್ಯಾಸ ಅದ ರೀ. ಅಭ್ಯಾಸ ಮಾಡಿದ್ರೆ ಅದೊಂದು ವಿದ್ಯೆ ಅದ. ಅಲ್ಲಿ ಇದ್ದ ಬ್ರಾಹ್ಮಣರಿಗೆಲ್ಲ ಬೆಂಕಿ ಬಿಟ್ಟಿತ್ತು ಇವ. ಯಾಕಂದ್ರೆ ಮುಸುಲ್ನು ತಗೊಂಡ್ ತಿರ್ಗಾಡ್ತಾನಲ್ಲ ಇವ. ಗೋವಿಂದ ಭಟ್ಟ ದೊಡ್ಡ ಪಂಡಿತ, ಅವನು ಕೂಡ ಕೂಡ್ಕೊಂಡು ಮುಸುಲ್ ಕರ್ಕೊಂಡು ಊಟ ಮಾಡ್ತಾನ. ಅದು ಭಾವೈಕ್ಯತೆ ಮನಸ್ಸಿತ್ತು ಅವರಂತೇಳಿ. ಯಾವ ಬೇ ಅವಧೂತರವರು ಭೇದಿದ್ದಿದ್ದಲ್ಲ. ಇವ್ ನಮ್ಮನ್ನು ಬಿಟ್ಟಾನ, ಬ್ರಾಹ್ಮಣರೆಲ್ಲ ಬಿಟ್ಟ, ಇವ ಈಗ ಬಂದಾನ, ಇವನ್ ಪರೀಕ್ಷೆ ಮಾಡಬೇಕು ಅಂದ್ರೆ ಅವರು. ಗೋವಿಂದ ಭಟ್ರು ದೇವಿ ಮ್ಯಾಲ ದೊಡ್ಡ ವಿಶ್ವಾಸ ಮನುಷ್ಯ. ಬ್ರಾಹ್ಮಣರಾಗಿದ್ರು ಜಗಜ್ಜನನಿ ಶಾಂಭವಿ ಅಂದ್ರೆ ಅವ್ರ ಪಂಚಪ್ರಾಣ ಆಗಿತ್ತು. ಎಲ್ಲಮ್ಮ ಅಂದ್ರು ಒಂದ, ದಾನಮ್ಮ ಅಂದ್ರು ಒಂದ, ಮಹಾಲಕ್ಷ್ಮಿ ಅಂದ್ರು ಒಂದ. ಅಲ್ಲಿ ಹೋದರು, ರಾತ್ರಿ ಬಂದ್ರು ಅವರು. ಅಲ್ಲಿ ಅಲ್ಲಿ ಗ್ರೂಪ್ ಆತ ಆ ಊರಾಗ ಲಕ್ಷ್ಮೇಶ್ವರದೊಳಗ ಎಲ್ಲ ಬ್ರಾಹ್ಮಣರು ಕೂಡಿ, ಇವೇನು ಜ್ಯೋತಿಷ್ಯ ಐತ್ಲ, ಇವ್ ಮುಸುಳು ತಗೊಂಡ್ ತಿರ್ಗಾಡಕೈತೆ ಅಲ್ಲ, ಇವ್ ಬುದ್ಧಿನ ಕಲಸುನು, ಇವು ನಿಷೇಧಾಗಿರ್ತಾವ, ನಿಷೇಧ ಆಗಿದ್ದ ಮಾತು ಇವು ಕಿಸೇದಾಗಿದ್ದಂಗ ಇವಕ್ಕೇನಾರ ಇಲ್ಲೇ ಹೇಳಿ, ಏ ಹೋಗ ಹೋಗ, ದೊಡ್ಡ ಇವ್ ಬಂದಾನ ಇವ ಸಂತ, ಅವನಂತಿಲ್ಲಿ ಹೋಗ್ರಿ, ಒಂದು ಒಬ್ಬನ ಬಿಟ್ಟು ಅದ್ರಾಗ ಏನತ್ತ ರಾತ್ರಿ ಬಾರಾಗ ಸುಮಾರು ಅವ್ರು ಬಂದ ಸುದ್ದಿ ಕೇಳಿ ಮೀಟಿಂಗ್ ಮಾಡ್ರಿ ಇವರು, ಅವನಂತಿಲ್ಲಿ ಹೋಗು, ನಾಳೆ ನಮ್ಮ ಮನೆ ನಮ್ದ ಹೊಸ ಮನೆ ಕಟ್ಟೇನಿ, ಮನೆ ಶಾಂತಿ ಎಂದ ಮಾಡೋದು ಅಂತ ಕೇಳ್ಕೊಂಬ. ಅವ್ನು ಜ್ಯೋತಿಷದೊಳಗೆ ಶಾನೆ ಬಾಳದ, ಕೇಳ್ಕೊಂಬರೋಗ ಅಂತ ಅಂದು ಕೂಡಲೇ ನಿಷೇಧ ಕೂತಿದ್ರು ಇವರಿಬ್ಬರು ಗಂಜಿ ಸೊಕ್ಕೋತ ಗುಡ್ಯಾಗ, ಎಲ್ಲಮ್ಮನ ಗುಡ್ಯಾಗ ಹೋದ್ರಿ. ಇವು ಹಾದ ಕಳಿಸಿದ್ರಲ್ಲ ಅವ್ರು ಹೊರಗೆ ನಿಂತ ನೋಡ್ಕೋತ ಕೂತಿದ್ರು ಅವ್ರು. ಈ ಇದು ಮಂದಿ ಮಹಾತ್ಮರು ಪರೀಕ್ಷೆ ಮಾಡೋ ಮಂದಿ ಭಾಳ ಅದಾರ, ಭಕ್ತಿ ಮಾಡೋ ಮಂದಿ ಕಡಿಮೆ ಅದಾರ. ಅವ ಹೋಗಿ ಉದ್ದಕ ನಮಸ್ಕಾರ ಮಾಡಿದ. ಯಾರಪ್ಪ ನೀನು ಅಂದ್ರು, ನಾ ಇವ್ರ ಭಕ್ತ, ನಿಮ್ಮ ಭಕ್ತ. ಪರೀಕ್ಷೆ ಮಾಡವ ನಿಮ್ಮ ಭಕ್ತರಿ ಗೋವಿಂದ ಭಟ್ರ. ಯಾಕಂತ ಕೇಳಿದ್ರೆ ನಿಮ್ಮ ಜ್ಯೋತಿಷ ಭಾಳ ಚಲೋ ಅದ, ನಿಮ್ಮ ಕರೆ ಮಾತದ, ನೀವು ಮುಹೂರ್ತ ಭಾಳ ಚಲೋ ಹೇಳ್ತೀರಿ, ಅದಕ್ಕೆ ನಾ ಇವ್ರಾಗ ಒಂದು ಹೊಸ ಮನೆ ಕಟ್ಟೇನಿ, ಅದನ್ನ ಎಂದ ಪೂಜೆ ಮಾಡ್ಬೇಕ್ರಿ, ಎಂದ ಬರ್ತೀರಿ ನೀವು ಪಾದ ಹಾಕ್ತೀರಿ, ಅದನ್ನ ಎಂದ ಪೂಜೆ ಮಾಡ್ಬೇಕು ಅಂದು ಕೂಡಲೇ ಫುಲ್ ನಿಷೇಧ ಆಗಿದ್ರು. ಅವನು ಶಿಷ್ಯ ಸರಿಪ ಅವ್ರ ಮೂತಿ ನೋಡ್ಕೋತ ಕೂತು ಏನು ಹೇಳ್ತಾನೆ ಇವ, ಯಾವ ಟೈಮ್ದಾಗ ಏನು ಹೇಳ್ತಾವ ಹೇಳಕ್ ಬರೋದಿಲ್ಲ ಇದು ಕಂಪ್ನಿ ಅಂತೇಳಿ. ಅವಂದ, ಏ ಮುಹೂರ್ತ ಬೇಕಾಗೈತಿ ನಿನಗ, ಅಲ್ವ ಬೆಳಕಾದ್ರನ ಹುಣ್ಣಿಮೆ ಐತೆ, ಅಮಾಸೆ ಐತೆ, ನಿಷೇಧಾಗ ಮಂದಿ ಅದು. ಬೆಳಕಾದ್ರೆ ಹುಣ್ಣಿಮೆ ಐತು, ಇಂಥ ಮುಹೂರ್ತ ಯಾವಾಗ ಸಿಗ್ತೈತಿ? ಅಕಸ್ಮಾತ್ ನಾ ಎಲ್ಲವನು ಗುಡಿಗೆ ಬಂದಾದನಿ, ನಾಳೆ ಬೆಳಕಾದ್ರೆ ಹುಣ್ಣಿಮೆ ಬರ್ತೈತಿ, ಅದಕ್ಕ ನಾಳೆ ಇಟ್ಕೊಂಡ್ ಬಿಡ್ಲ ಉದ್ಘಾಟನ ಅಂದವ. ಸರಿಪ ಗುರುವಿನ ಇದರ ಮಾತಾಡೋ ತಾಕತ್ತಾಗವಲಾಗೈತಿ. ಇವರೇ ಅಮಾಸೆ ಐತಿ, ಬೆಳಗಾದ್ರ ಅಮಾಸೆ ಐತೆ ಅಭಿಷೇಕಕ್ಕೆ ಬಂದಾನ, ಹುಣಿವೆ ಐತೆ ಹೇಳಾಕೈತೆ ಅಂದ ಕೂಡಲೇ ಅವ ಅಂದವ, ಅಪ್ಪಾರ ಅಪ್ಪಾರ ಗೋವಿಂದ ಭಟ್ರ ಅಪ್ಪಗಳ, ನಾಳೆ ಹುಣಿವೆ ಇಲ್ರಿ ಅಮಾಸೆ ಐತೆ, ಲೇ ಮಗನ ನಾಳೆ ಹುಣಿವಿನ ಆಯ್ತಪ್ಪ. ಏನು ಮಾಡವ್ರ ಅವ್ರಿಗೆ?
ಏ ಏನು ಅನ್ನೋದೇನೈತಿ? ಅವ ಅಂದ ಅಪ್ಪವರ ಅಂದ. ಏ ಅಪ್ಪವರಲ್ಲ ಪಪ್ಪ ಅವರಲ್ಲ. ಅವ ಅಂದ ಕೂಡಲೇ ನಗಾಕೈತಿ ಅದು ಮಂದಿ. ಅದು ಹೊರಗೆ ನಿತ್ತ ಈ ಮಗನ ಹಿಡಿನು ಇನ್ನು ಇದನ್ನ ಈಗ ಸೇಡ ತಿರ್ಸೋಣ ಇವನ. ಯಾಕಂದ್ರೆ ಬೆಳಗಾದ್ರೆ ಅಮಾಸೆ ಐತಿ, ನಾಳೆ ಹುಣ್ಣಿಮೆ ಐತಿ ಅಂತಂದ್ರೆ ಇವ್ ಹುಣ್ಣಿಮೆಗೆ ಚಂದ್ರ ತೋರಿಸ್ಬೇಕಲ್ಲ. ಇವ್ ಹೆಂಗ್ ಹೇಳ್ತಾನೆ, ಇವನು ಬಿಡೋದು ಬೇಡ, ಇನ್ನಟ್ಟು ಕುಡಿಸಿ ಇವನು ಇಲ್ಲೇ ಇಟ್ಕೊಂಡು ಇವನ ನಾಲ್ಕು ಇಕ್ಕರಿಸೇ ಕಳಿಸುನು, ನಾಳೆ ಮನೆಗೆ ಕರ್ಕೊಂಡು ಹೋಗೋನು, ಚಂಜಕ್ಕೆ ಚಂದ್ರಮ್ಮ ತೋರ್ಸತ್ ಹೇಳೋನು. ಅಮಾಸೆ ದಿವ್ಸ ಚಂದ್ರಮ್ಮ ತೋರ್ಸತ್ ಹೇಳೋಣ ಒಂದು ಕೂಡಲೇ ಅವ ಆಯ್ತ್ರಪ್ಪ ನಾಳೆ ಮುಂಜಾನೆ ಬಂದು ಪದ ಹಾಕ್ರಿ ಅಂತ ಹೇಳ್ದ. ಅವ ಹೇಳಿ ಅವ ಹಾದ. ಅಲ್ಲಿ ಕೂತದ ವಿಚಾರ ಮೀಟಿಂಗ್ ಮಾಡಾಕೈತ ಮಂದಿ. ನಾಳೆ ಅವಾಗ ಹುಣ್ಣಿಮೆ ಐತೆ ಅಂದಾನವ, ಅವನು ಬಿಡೋದು ಬೇಡ ಇಷ್ಟಂದ್ರು. ಆ ಕಡೆ ಅವ ಹಾದ ಕೂಡಲೇ ಶರೀಫ್ ಗದ ಗದ ನಡಗಾಕತ್ತಿದ್ದ. ಯಾಕಂದ್ರೆ ಎಲ್ಲ ವಾತಾವರಣ ಗೊತ್ತಿತ್ತು ನಮಗೆ, ಈ ಊರಾಗ ಇಂಥವ್ರು ಅದಾರ, ಈ ನಮ್ಮನ್ನ ಅಪಮಾನ ಮಾಡಬೇಕಂತ ಮಾಡ್ಯಾರ. ಅದಕ್ಕಾಗಿ ಅವ ಹೇಳಿದ ಒಂದು ಮಾತು ಹೇಳ್ದ, ಅಪ್ಪ ಅವರ ನೀವು ಒಂದಿಟ ಬೇರೆ ನೋಡಿದ್ರಿ, ಯಾಕಂದ್ರೆ ನಾಳೆ ಅಮಾಸೆ ಹತ್ರ ಹುಣ್ಣು ಇಲ್ಲ ಅಂದ ಕೂಡಲೇ, ಏಯ್ ಶರೀಫ, ಏನ್ ನಾನು ನುಡಿದಿಲ್ಲೋ, ನಮ್ಮ ತಾಯಿ ಮಹಾಲಕ್ಷ್ಮಿ ನುಡಿಸ್ಯಾಳ, ಅದು ನನಗೆ ಗೊತ್ತಿಲ್ಲ ಅಂದವ. ನಾನು ನುಡಿದಿಲ್ಲಪ್ಪ ಅಮಾಸೆ ಅಂತ ನೀ ಹೇಳ್ತಿಲ್ಲ ಕರೆ, ನಮ್ಮವ್ವ ನನ್ನ ಅಡಿಗೆ ಮೇಲೆ ಕೂತ ಆಕಿ ಏನು ಹೇಳ್ಯಾಳ ಅದನ್ನ ಹೇಳೇನಿ, ಹುಣಿವೆ ಅಂದ್ರೆ ಹುಣಿವಪ್ಪ ಅಂದ್ಬಿಟ್ಟು ಮತ್ತ ಅವಂದ ಕೈಯ ಕಾಲ ಜುನ್ನಂದು ಅವನು ಶರೀಫ್ನು ಇನ್ನು ಕಡತ ನಮಗೆ ಕುಂಡ್ರುವ ಇಬ್ಬರಿಗೂ ಗುರು ಶಿಷ್ಯರ್ಗಂತೆ. ಬೆಳಕಾತು, ಅಭಿಷೇಕ ಮಾಡಿದ್ರು, ಎಲ್ಲ ಮಾಡಿದ್ರು. ಒಂಬತ್ತು ಗಂಟೆ ಕರ್ಕೊಂಡು ಪಾದಪೂಜೆ ಮಾಡಿದ್ರು, ಉದ್ಘಾಟನೆ ಮಾಡಿದ್ರು, ಎಲ್ಲ ಮಾಡಿ ಮನೆ ಹೊಕ್ಕ ಊಟ ಮಾಡ್ಕೊಂಡು ಮತ್ತೆ ಎಲ್ಲವನ್ನ ಗುಡಿಗೆ ಬಂದರು. ಮತ್ತ ಮತ್ತು ಹುಣ್ಣಿಮೆನ ಮತ್ತೆ ಎಲ್ಲಾರು ಹೇಳಕತ್ತಾರ, ಏ ಇಲ್ಲ ಎಂದು ಹುಣ್ಣಿಮೆನ ಐತೆ ಅಂದ ಕೂಡಲೇ ಹಂಗ ಚಂಜಕ್ಕೆ ನಮ್ಗೆ ಚಂದ್ರಮ್ಮ ಬೇಕು ನೋಡ್ರಿ ಅಂದ್ರ ಅವ್ರು. ಏ ತೋರ್ಸೋಣ, ಅದಕ್ಕೇನು ದೊಡ್ಡ ಮಾತಂದ್ರ ಅವ್ರು. ಅದನ್ನ ಹಾದಿ ನೋಡ್ಕೋತ ಅದನ್ನ ಹಾದಿ ನೋಡ್ಕೋತ ಕೂತಿತ್ತು. ಸಾಯಂಕಾಲ ಆತ್ರಿ, ಎಲ್ಲ ಬಂದ್ರು. ಯಾಕಂದ್ರೆ ಇವತ್ತು ಚಂದ್ರನು ತೋರಿಸ್ತನಂತ ಹೇಳ್ಯಾನ, ಹುಣಿಮೆ ಐತೆ ಅಂತ ಹೇಳ್ಯಾನ ಗುರು ಗೋವಿಂದ ಭಟ್ಟ ಶರೀಫ. ತೋರಿಸ್ರ ಅವ್ರನ್ನ ಬಿಡುನು, ಹಿಡಿದ್ರ ಹೊಡಿನು ಅಂತ ಹೇಳಿದ್ರು. ಆ ಮಂದಿ ಬಡಿಗೆ ಹಿಡ್ಕೊಂಡು ಸಂಜೆ ಆದಂಗೆ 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 ಕಂಪ್ನಿ ಅಪಮಾನ ಮಾಡಬೇಕು ಗುರು ಶಿಷ್ಯರನ್ನ ಅಂತ ಹೇಳಿ ಮಾಡಿದರು. ಬೆಳತಾನ ಅನ್ಕ ಇವಾಗ ನಿದ್ದಿನ ಹತ್ತಿದ್ದಿರಿ ಶರೀಫ್ಗೆ, ಯಾಕಂದ್ರೆ ಗೊತ್ತಿತ್ತು ಅವ ಮುಂಜಾನೆ ಏನಾಕೈತೆ ಅನ್ನೋದು. ಅದಕ್ಕಾಗಿ ಹಿಂಗಾದ ಕೂಡಲೇ ಬಂದರು. ಯಪ್ಪ ಚಂಜಾತು ಚಂದ್ರಮ್ಮ ತೋರ್ಸತ್ ಬಂದಾರ್ರಿ ಅಂದರು. ತೋರ್ಸೋದಾದ್ರೆ ತೋರ್ಸೋನಲ್ಲಪ್ಪ, ಇಲ್ರಿ ಅಮಾಸೆ ಅಮಾಸೆ ದಿವಸ ಚಂದ್ರನ್ ತೋರ್ಸಾಕ ಬರ್ತೈತ್ಲೆ ಅಂದವ. ಅದು ಹೆಂಗ್ರಿ ಅದು ನನಗೆ ಗೊತ್ತಿಲ್ಲ. ಏನು ಕುತ್ತಾಳ ಗುಡಿಯಾಗ ಆಕಿನ ನಂಬಿ ಬಂದದು, ಆಕಿ ನನಗೆ ಏನು ಹೇಳ್ಸಾಳ ಹೇಳ್ಸಾಳ ಆಗ್ಲಿ ತಗೋ ಅಂತ ಕೂಡಲೇ ಸುತ್ತುವರೆಗ ಮಂದಿ ಅಮಾಸೆದು ಚಂದ್ರ ಬರ್ತಾನಂದ್ರೆ ಕೇಳಿತ್ರಿ ಮಂದಿ ನೋಡಾಕ ಊರು ಊರಿಗೆ ಊರು ಊರ ಮಂದಿ ಬಂದು ಕೂಡಿ ಬಿಟ್ರು. ಇವ್ ಅನ್ಕ ನಡ್ಗ ಅದು ಹೆಂಗೆ ಸಾದ್ರಿ ಅಮಾಸೆದು ಚಂದ್ರ ಕಾಣೋದು ನಡ್ಗಾಕತ್ತಿದ್ದ ಶರೀಫ. ಆದರೂ ಗುರುವಿನ ಮೇಲೆ ವಿಶ್ವಾಸ ಇತ್ತು, ಏನಾಕತ್ತಿ ಆಗಲಿ ಕಾಯವನು ಅವನ ಕೊಲ್ಲವನು ಅವನ ಅಂತ ಇವ್ ಹತ್ತಿದ್ದ. ಅವ ಗೋವಿಂದ ಭಟ್ಟ, ಯವ ನೀ ಏನು ಮಾಡ್ತಿ ಮಾಡ, ಅಂದ್ಬಿಟ್ಟ. ಮಂದಿ ಬತ್ತು, ಹೇ ಶರೀಫ ಹೇಳ ನಿನ್ನ ಗುರುವಿಗೆ, ನಿನ್ನ ಗುರುವಿಗೆ ಹೇಳ ಚಂದ್ರಾಮ ತೋರಿಸ್ತಾನಂತ ತೋರಿಸತ್ತೇಳ ಅಂದ್ರು. ಹಾಂ, ಹೆಂಗೆ ತೋರಿಸಿದ್ರು ಅದನ್ನ? ಆಗ್ಲಿ ತಂದ. ಅಪ್ಪ ಅವರು ಬಂದಾರ್ರಿ, ಹಿಂಗ ಬಂದಾರು, ಹೋಗಿ ಒಳಗೆ ಗುಡಿಯಾಗ ಹೋಗಪ್ಪ ಅಂದ. ಒಳಗೆ ಗುಡಿಯಾಗ ಹೋಗ, ಆಕೆ ಕೈ ಒಳಗಿರುವಂಥ ಕಡಗ ಅಂತ ಇರ್ತೈತಿಲ್ಲ, ದೇವಿ ಕೈಯಾಗ ಕಡಗ ಅಂತ ಇರ್ತೈತೆ, ಇರ್ತೈತಿಲ್ಲ ಕಡಗ ಐತಿ, ಅದನ್ನ ತೊಗೊಂಡ್ ಬಾ ಇಲ್ಲಿ ಅಂದ ಕೂಡಲೇ ಆಗ ಸ್ವಲ್ಪ ಧೈರ್ಯ ಬರಾಕೈತ ಅವಾಗ. ಏನೋ ಮಾಡ್ತಾನ ಮಜ್ಜ, ಏನೋ ಗದ್ದಲ ಮಾಡ್ತಾನ, ಏನೋ ಮಾಡ್ತಾನ ಅಂತ ಹೇಳಿದ. ಕಡಗ ತಗೊಂಬಾರ್ಲೇ ಇಲ್ಲಿ ಅಂತಂದ. ಕಡಗ ತಂದು ಕೊಟ್ರು. ಗುರು ಗೋವಿಂದ ಭಟ್ರು ನಿಷೇಧಾಗ ಇದ್ರು. ಎದ್ದ ನಿತ್ತ ಅಂತಾರ ಅವ್ರು, ದೇವಿ ಇವತ್ತು ಅಮಾಸೆ ಐತಿ ಅನ್ನೋದು ನಿನಗೂ ಗೊತ್ತೈತಿ, ನನಗೂ ಗೊತ್ತೈತಿ, ಇಲ್ಲೇನು ಕೂತಾವ ಬಂದಾವ ಇವಕ್ಕೆಲ್ಲ ಗೊತ್ತೈತಿ, ಆದ್ರೆ ಇವತ್ತು ಹುಣಿವೆತ್ತು ಹೇಳಿ ನನ್ನ ಬಯಲೆ ಹೇಳಿಸೇದಿ ಅಂದ್ರೆ ನೀ ಏನ್ ಮಾಡ್ತಿ ಮಾಡಿ ಅವ್ವ ಅಂತ ಕೈಯೊಳಗೆ ಕಡಗ ಆಕಾಶಕ್ಕೆ ಹಾರಿಸ್ಬಿಟ್ರೆ ಆಕಾಶದೊಳಗೆ ಪೂರ್ಣ ಚಂದ್ರ ಕಂಡು ಬಿಟ್ಟ. ಅದೇ ಕಡಗ ಪೂರ್ಣ ಚಂದ್ರ ಆಯ್ತು. ಅದಕ್ಕೆ ಹಾಡ್ತಾರಲ್ರಿ, ಅಮಾಸ್ಯ ದಿವಸ ಚಂದ್ರನ ತೋರಿದ ಗುರು ಗೋವಿಂದಗೆ. ಅಮಾಸೆ ಹೋದ ಹುಣಿಮೆ ಮಾಡುವಂತ ತಾಕತ್ತು ಯಾರಿಗದ ಅಂದ್ರ ದೇವಿಯ ಆಶೀರ್ವಾದದೊಳಗ ತಾಕತ್ತದ. ಅಂದಾಗ ನಿಮ್ಮ ಕಷ್ಟಗಳನ್ನು ನಷ್ಟ ಮಾಡೋದು ಏನು ದೊಡ್ಡ ಮಾತಲ್ಲಲ್ರಿ. ಸೃಷ್ಟಿಯನ್ನ ಅದಲ ಬದಲು ಮಾಡುವಂತ, ಯಾಕಂದ್ರೆ ಸೃಷ್ಟಿ ಕರ್ತಲ ಈ ಜಗತ್ತು ಮಾಡಿದಕ್ಕನ ದೇವಿ ಅದಳ, ಬ್ರಹ್ಮಾಂಡ ಮಾಡಿದಕ್ಕನ ದೇವದಳ, ಬ್ರಹ್ಮ ವಿಷ್ಣು ರುದ್ರ ಅಖಿಲಾಂಡ ಕೋಟಿ ಹದಿನಾಲ್ಕು ಲೋಟಗಳನ್ನ ಅಖಿನ ಮಾಡ್ಯಾಡ ಅಂದಾಗ ಇನ್ನು ಅಮಾಸೆ ಹೋದ ಹುಣಿವು ಮಾಡೋದ್ರ ಏನು ದೊಡ್ಡ ಮಾತ, ಹುಣಿವು ಹೋದ ಅಮಾಸೆ ಮಾಡೋದ್ರ ಏನು ದೊಡ್ಡ ಮಾತ. ಅದಕ್ಕಾಗಿ ಪುಣ್ಯಾತ್ಮರೇ, ಅಂತ ಶಕ್ತಿ ಉಳ್ಳ ದೇವಿಗೆ ಎಲ್ಲರೂ ಅವ್ರು ಜೈಕಾರ ಹಾಕಿಬಿಟ್ರು, ಎಲ್ಲರೂ ಸಾಷ್ಟಾಂಗ ಹಾಕಿದ್ರು. ಯಾಕಂದ್ರೆ ಇದು ನಂದಲ್ಲಪ್ಪ, ಆಕಿನ ಮಾಡ್ಯಾಳು ಗುಡ್ಯಾನಕಿನ ಅಂದ್ಬಿಟ್ಟವ. ಹೇಳಿಸೋದಕ್ಕೂ ಯಾಕನ ಚಂದ್ರಾಮನ್ ತೋರಿಸೋದಕ್ಕೂ ಯಾಕನಪ್ಪ, ಅಕ್ಕಿ ಮೇಲೆ ನಮ್ಮ ನಂಬಿಕೆ ಐತಲ್ಲಪ್ಪ. ಅದಕ್ಕೆ ನೀವೇನೈತೆ ನಿಮ್ಮ ಕಷ್ಟ ನಷ್ಟಗಳನ್ನು ಮಂದಿ ಮುಂದೆ ಹೇಳಬ್ಯಾಡ್ರಿ, ಅವ್ರು ನಗತಾರ ನಗ್ತಾರ, ಮೊದಲು ಮರಗ್ತಾರ, ಹಿಂದೆ ನಗತಾರ. ಅವ್ರ ಮುಂದೆ ಹೇಳ್ರಿ ಆಗೋದನೈತಿ. ಏನೇ ಹೇಳೋದಿದ್ರ ನೀನು ದೇವಿ ಮುಂದೆ ಬಂದು ಹೇಳ್ರಿ, ನೀ ಏನಾರೇ ಮಾಡ್ಯವ್ವ ಇಷ್ಟ ಅನ್ರಿ ನೀವು. ನಮ್ಮ ಮಂದಿ ಹಂಗಿಲ್ಲ, ಸಂಕಟ ಬಂದಾಗ ವೆಂಕಟರಮಣ, ಸಂಕಟ ಬತ್ತಂದ್ರ ನಿಮಗೆ ಹಿಂಗೆ ಚಲೋ ಆಕ್ಕಾವ. ಬಂದ ಹಂಗನ್ಬೇಡ್ರಿ ನೀವು. ಯವ್ವ ನೀವು ಒತ್ತಿರಲ್ಲ ಯಾರು ಸಾವ್ಕಾರ ಮುಂದೆ ಕುಡುಗೋಲ ಕುಂಬಳಕಾಯಿ ನಿಮ್ಮ ಕೈಯಾಗ ಕೊಟ್ಟತೈತಿರಿ. ನೀವು ಏನಾರು ಪ್ರಸಂಗ ಬತ್ತಂದ್ರೆ ಸಾವ್ಕಾರ ನೋಡ್ರಿ, ನೀವು ನಿಮ್ಮ ಉಡ್ಯಾಕ ಹಾಕೋರಿ, ಯಾಕಂದ್ರೆ ಕುಡುಗೋಲು ಕುಂಬಳಕಾಯಿ ಎಲ್ಲ ಕರೆ ಅದು ಕುಂಬಳಕಾಯಿ ಹೊಕ್ಕೈತೋ ಬಿಡ್ತೈತೋ ಹೇಳಕ್ ಬರೋದಿಲ್ಲ ಅವ್ರ ಕೈಯಾಗ, ಅವ್ರ ನಂಬಿರ ಹಂಗ ಆಗೋದದ. ಅದ್ರ ಯಾರಿಗನ್ನ ಆ ಮಾತು ಇಲ್ಲಿ ದೇವಿಗನ್ರಿ, ನಿನ್ನ ಗುರುವಿಗನ್ರಿ, ನಿಮ್ಮ ದೇವತೆಗಳಿಗನ್ರಿ, ಕುಡುಗೋಲ ಕುಂಬಳಕಾಯಿ ನಿನ್ನ ಕೈಯಾಗ ಕೊಟ್ಟೈತಿ ತಾಯಿ, ಅದಕ್ಕಾಗಿ ನೀ ಏನು ಮಾಡು ಅಂದ್ರೆ ಕಾಯಿ ಅಥವಾ ಕೊಲ್ಲು.
ಕಷ್ಟ ಬಂದರು ನಿನ್ನ ಪ್ರಸಾದ, ಸುಖ ಬಂದರು ನಿನ್ನ ಪ್ರಸಾದ. ಇದೊಂದು ನೆನಪಿಟ್ಕೋರಿ ನೀವು. ಕಷ್ಟ ಬಂತು ಅಂದ್ರೆ ದೇವ್ರು ಕೊಟ್ಟ, ಸುಖ ಬಂತು ಅಂದ್ರೆ ನಾ ಮಾಡೇ ನೆನಬೇಡ್ರಿ. ಸುಖ ದುಃಖಗಳ ಏನೇ ಬರಲಿ ಎಲ್ಲ ದೇವರು ಕೊಟ್ಟ ಪ್ರಸಾದ. ನೀನೇ ಬೇಕಾರ ಕಾಯಿ ಕೊಲ್ಲ ಅಂತ ಹೇಳಿ ಅಕ್ಕಿ ಮ್ಯಾಲ ಭಾರ ಹಾಕ್ರಿ, ಎಂದೆಂದು ನಿಮಗೆ ಕೈ ಬಿಡೋದಿಲ್ಲ, ಎಂದೆಂದು ನಿಮಗೆ ಕೈ ಬಿಡೋದಿಲ್ಲ. ಅದು ನಿಜವಾದ ಭಕ್ತಿ. ಸುಖ ಬಂದಾಗೂ ನಿಂದ ಆಶೀರ್ವಾದ, ಕಷ್ಟ ಬಂದಾಗೂ ನಿಂದ. ಯಾಕಂದ್ರೆ ದೇವರು ಬರೀ ಸುಖ ಕೊಟ್ಟು ನೋಡುದಿಲ್ಲ, ನಮ್ಮ ಪರೀಕ್ಷೆ ಮಾಡ್ತಾನೆ. ನಿನ್ನ ಭಕ್ತಿ ನೆಟ್ಟಗೈತೋ ಇಲ್ಲೋ. ಬಡತನ ಕೊಟ್ಟು ನೋಡ್ತಾನ, ಕಸಗೊಂದು ನೋಡ್ತಾನ, ಕೊಟ್ಟು ನೋಡ್ತಾನ. ಅದಕ್ಕೆ ಬಸವನ ಅಂತಾನ, ತನುವನ್ನೆಲ್ಲಾಡಿಸಿ ನೋಡುವೆ ನೀನು, ಮನವನ್ನೆಲ್ಲಾಡಿಸಿ ನೋಡುವೆ ನೀನು, ಧನವನ್ನೆಲ್ಲಾಡಿಸಿ ನೋಡುವೆ ನೀನು, ಇದಕ್ಕೆ ಅಂಜದಿದ್ದರೆ ಭಕ್ತಿ ಕಂಪಿತ ನಮ್ಮ ಕೂಡಲ ಸಂಗಮ ದೇವ. ನೀ ಅಂಜದಿದ್ರೆ ದೇವರ ನಿನಗ ಅಂಜತಾನ ಅಂತ ಬರ್ದಾರ ಅವರು. ನಿನಗೆ ಬಡತಾನ, ಸಿರಿತಾನ, ಸುಖ ದುಃಖ ಕೊಟ್ಟು ನೋಡ್ತಾನ, ಏನಾರೇ ಇರ್ಲಿ ದೇವಿ ನಿಂದ ಎಲ್ಲ ಅಂತೇಳಿ ಅಕ್ಕಿ ಮ್ಯಾಲ ವಾರ ಹಾಕಿರ ಅಕ್ಕಿನ ಅಂಜಿ ಬಂದು ನಿನ್ನ ಮನ್ಯಾಗ ಕೆಲಸ ಮಾಡ್ತಾಳಂತ ಅನ್ನುವಂಥ ಭಕ್ತಿ ನಮಗಿತ್ತು ಅಂದ್ರೆ ದೇವರು ನಮ್ಮ ರಕ್ಷಣೆ ಮಾಡ್ತಾನ ಮಾಡ್ತಾನ. ಹೌದಲ್ಲ? ಭಾರ ಹಾಕ್ಬೇಕು. ನಮ್ಮ ಊರಾಗ ನಮ್ದೊಂದು ಸಾಲಿ ಐತಿ. ಆ ಸಾಲಿ ಒಳಗೆ ರಿಸಲ್ಟ್ ಅದು ಬರುವ ಇರುವಲ್ಲ, ಅದು ಅಲ್ಲಿ ಕಲ್ಕೊಂಡ ಮುಂದೆ ಹೈಸ್ಕೂಲ್ ಕಾಲೇಜ್ ಮುಗ್ಸೊಂದು ಬತ್ತ ಅದು ಹುಡುಗ ಬಂದ, ರಿಸಲ್ಟ್ ಬತ್ತ, ಅದಕ್ಕೆ ಬಂದು ಬೇಟೆಗೆ ಹಾಕಿ ಬಂದ. ಮತ್ತು ರಿಸಲ್ಟ್ ಬಂದ ಕೂಡಲೇ ಪೇಡೆ ಅದು ತೊಗೊಂಡ್ ಬರ್ತಾರಲ್ಲ, ಇವನು ಪೇಡೆ ತೊಗೊಂಡ ಬಂದ. ಬಂದ ರಿಸಲ್ಟ್ ಬಂದೈತಿ ಅಂದ್ರೆ ಪಾಸ್ ಆಗ್ಯಾನ, ನಾ ತೊಗೊಂಡ್ ಬಂದು ಕೂಡಲೇ ಪೇಡೆ ತಿನ್ನಿ ಅವಂಗೊಂದು ತಿನ್ನಿಸಿದ್ದೆ. ಮತ್ತು ಖುಷಿ ಇಲ್ಲ, ನಮ್ಮ ಹುಡುಗ ಪಾಸ್ ಆಗ್ಯಾನು, ಚಲೋ ಆತು, ಮುಂದೆ ಅಭ್ಯಾಸಕ್ಕೆ ಹೋಗ್ಯಾನ ಅಂತ ಖುಷಿ ಆತು. ಬಂದ ನಮಸ್ಕಾರ ಮಾಡ್ದ. ನಾ ಕೇಳಿ ಅಂತೂ ಪಾಸ್ ಆದ್ಯಾ ತನ್ನಿ, ಇಲ್ರಿ ಅಂದ. ಅವ ಏನು ಅನ್ಬೇಕು ಅವ? ನಾನು ದಂಗ ಬಡದ್ನಿ. ಅಜ್ಜಾರ ಈ ವರ್ಷ ನಿಮ್ಮ ಆಶೀರ್ವಾದದಿಂದ ಫೇಲ್ ಆದ್ನಿ ಅಂದವ. ಆಶೀರ್ವಾದ ಮತ್ತ ಅಜ್ಜಾರೇ ನಿಮ್ಮ ಆಶೀರ್ವಾದದಿಂದ ಈ ವರ್ಷ ಫೇಲ್ ಆದ್ನಿ ಅಂದ. ನಾನು ಒಬ್ರು ಕಳೆದ ಮಗನ ನಮ್ಗೆ ನಿಮ್ಮ ಆಶೀರ್ವಾದದಿಂದ ರ್ಯಾಂಕದಾಗ ಬಂದ್ಯನ ಅವರದಾರ, ಪ್ರಥಮ ಬಾನ್ಯನ ಅವರದಾರ, ಪಾಸ್ ಆದ್ನ್ಯನ ಅವದಾರು, ಇದು ಎಂತದು ಅನ್ನಿ. ಅಪ್ಪ ಅವ್ರ ಅವರಟ್ಟು ಮೂರ್ಖನ ಇಲ್ರಿ ಅಂದವ. ಅವರಟ್ಟು ಹುಚ್ಚಲ್ಲ, ಪಾಸ್ ಆದ್ರೂ ನಿಮ್ಮ ಆಶೀರ್ವಾದ, ಫೇಲ್ ಆದ್ರೂ ನಿಮ್ಮ ಆಶೀರ್ವಾದ ಅಂತ ನಿಮ್ಮ ನಂಬೆ ನೀನ ಅಂತ ಹೇಳಿದ. ಇದು ನಿಜವಾದ ಭಕ್ತಿ, ಇದು ನಿಜವಾದ ಭಕ್ತಿ. ಕಷ್ಟ ಬಂದ್ರೂ ನಿನ್ನ ಆಶೀರ್ವಾದ, ಸುಖ ಬಂದ್ರು ನಿನ್ನ ಆಶೀರ್ವಾದ ಅನ್ನುವ ಮಾತ ಮನಸ್ಸು ನಮಗೆ ಯಾವಾಗ ಬರ್ತೈತ್ಲೆ? ಪಾಂಡುರಂಗ ಹೆಂಗೆ ಮನ್ಯಾಗ ಆಳಾದ್ಲ ಹಂಗ ದೇವಿ ನಿಮ್ಮ ಮನ್ಯಾಗ ಆಳಾಕ್ಕಾಳ. ನಿಮ್ಮದು ಹಂಗೆಲ್ಲ ಭಕ್ತಿ ಚಲೋ ಆತಂದ ಕೂಡಲೇ ನಾವ ಎಲ್ಲ ಮಾಡಿದ್ವಿ ನೋಡ್ರಿ. ಆ ದೇವರು ಒಬ್ರು ನೆನಪು ತೆಗೆದಿಲ್ಲ. ಈಗ ಅಕಸ್ಮಾತ್ ಕಬ್ಬ ಪಬ್ಬ ಬೆಳೆದಿತ್ತಂದ್ರೆ ಊರಾಗ ಹೊಲದಾಗ ಏನು ತಮ್ಮ ಏನು ಕಬ್ಬು ಬೆಳೆದಿಲ್ಲ ಈ ವರ್ಷ ಅನ್ಬೇಕು ಅವಂಗ. ಏನು ಕಬ್ಬು ಬೆಳೆದಿಲ್ಲ ಊರಾಗ ಒನ್ ನಂಬರ್ ನೋಡಪ್ಪ ಅಂದ ಕೂಡಲೇ ಹಂಗಾಗೈತೇನ್ರಿ ಅದ.
ಇವ್ ಕೇಳ್ತಾನು, ಹಾ ಹಂಗ ಮತ್ ಅದ್ಯಾಕ ಹಾ ಅದು ಇರತ್ತೈತಿ ಒಳಗೆ ಬರ್ತೈತ್ಲೆ ಅದು. ಹಾ ಹಂಗಾಗಿಲ್ರಿ ಸಾವ್ಕಾರ ಅದು ಕಬ್ಬ. ಏನ್ರಿ ಅದಕ್ಕೆ ನಾವು ಹೆಂಡ್ರು ಮಕ್ಕಳು ಹಗಲ ರಾತ್ರಿ ಕಣ್ಣಾಗಿ ಎಣ್ಣೆ ಹಾಕೊಂಡು ದುಡ್ದದು ಗೊತ್ತಾವಿಲ್ಲ ಗೊತ್ತಾರಿಲ್ರಿ. ಅಂದಾಗ ನಮ್ಮ ಊರಾಗ ಮಂದಿ ಎಲ್ಲ ನಿಂತು ನೋಡಂಗ್ ಕಬ್ಬು ಬಂದತ್ರಿ. ಹಂಗಾಗೈತೇನ್ರಿ, ಹಗಲ ರಾತ್ರಿ ದುಡ್ದದೀವಿ ನಾವ. ಹೌದಾ ಮಗನ? ಅಕಸ್ಮಾತ್ ಎರಡು ಮೂರು ತಿಂಗಳಾತು, ಬಿಳಿ ರೋಗ ಬತ್ತು. ಬಿಳಿ ರೋಗ ಬಂದತ್ಲೆ, ಬಿಳಿ ರೋಗ ಬತ್ತು, ಅದು ತೆಳಗ ಬಿತ್ತು, ಕಬ್ಬು ಬಿತ್ತು. ಆಗ ಅವ ಭೇಟಿ ಆದ ಮತ್ತೆ ಅವ ಅಂದವ, ಏನು ಊರಾಗ ಭಾರಿ ಕಬ್ಬು ಇದ್ದದ್ದು ಏನು ರೋಗ ಬಂದು ಹಾಳಾಗಿ ಹೋತ್ಲ ಅನ್ಕೊಂಡು ಏನು ಮಾಡಿದ್ರು ಸಾವುಕಾರ, ದೇವರು ಮನಸ್ಸಿಗೆ ಬರಲಿಲ್ಲ. ಹೌದ ಮಗನ? ಏನು ಮಾಡೋದು ಬಿಡ್ರಿ, ಎಲ್ಲ ಚಲೋ ಇತ್ತಲ್ಲ ಕರೆ, ದೇವಿ ಮನುಷ್ಯಗೆ ಬರ್ಲಿಲ್ರಿ ಲಕ್ಕವ್ಗ. ಅಬ ಇದು ಭಕ್ತಿ ಅಲ್ಲ, ಇದು ಭಕ್ತಿ ಅಲ್ಲ, ಇದು ಭಕ್ತಿ ಅಲ್ಲ. ಆಗೇನ ಹೆಂಡ್ರ ಮಕ್ಕಳ ಕಣ್ಣಾಗಿ ಎಣ್ಣೆ ಹಾಕಿ ದುಡಿದು ಅದನ್ನ ಆಗ ಅನ್ಬೇಕಾಗಿತ್ತಪ್ಪ. ಎಲ್ಲ ದೇವಿ ಆಶೀರ್ವಾದದಿಂದ ರೀ, ನಿಮ್ಮಂತ ಹಿರಿಯರ ಆಶೀರ್ವಾದದಿಂದ ಅಂದಿದ್ರೆ ಅದು ರೋಗನ ಬೀಳ್ತಿದ್ದಿಲ್ಲ. ಒಳಗೆ ಸೊಕ್ಕ ಬಂದೈತ್ಲೆ, ಹುಳ ಹತ್ತುದ. ಅದಕ್ಕಾಗಿ ಆ ಭಾವನೆಯಿಂದ ದೇವಿ ಒಲಿದಿಲ್ಲ. ಶರೀಫ ಗೋವಿಂದ ಭಟ್ರಿಗೆ ಅಮಾಸೆ ಹೋದ ಹುನಿ ಮಾಡುವಂತ ತಾಕತ್ತು ಬರ್ಬೇಕಾದ್ರೆ ಅದು ದೇವಿಯ ಆಶೀರ್ವಾದ, ದೇವಿ ಮ್ಯಾಲೆ ಇಟ್ಟಿರುವಂತ ಅವರ ನಂಬಿಕೆಯ ಕಾರಣವು ಸಾಂಬನೊಲಿಯುವುದಕ್ಕೆ. ದೇವ್ರೇನು ದೊಡ್ಡ ಮಾತು ಅನ್ಬೇಡ್ರಿ, ಹೇಳಿಲ್ಲ. ಒಲಿದೇನು ದೊಡ್ಡ ಮಾತಲ್ಲ ಅಂದ್ರೆ ಇಷ್ಟ ನೋಡ್ರಿ, ಬರ್ದಾರ ಅವರು. ನಂಬಿಕೆಯ ಕಾರಣವು ನಂಬಿ ಕರೆದಡೆ. ಇಲ್ಲೇನು ಪೂಜೆ ಮಾಡಿದೊಡೆ ಅಂದನ ಬಸವಣ್ಣ, ಗಂಟಿ ಬಾರಿಸಿದೊಡೆ ಓ ಎನ್ನನೆ ಅಲ್ಲ, ನಂಬಿ ಕರೆದಡೆ ಓ ಎನ್ನನೆ ಶಿವನು. ಇಷ್ಟ ದೇವ್ರು ಭಾಳ ಈ ಹೆಣ್ಣ ಭಾಳ ಸುಲಭ ಅದಾನಂದ್ರೆ ಇಷ್ಟ ನಂಬ್ರಿ, ಅವನು ಪಕ್ಕಾ ನಂಬ್ರಿ, ಎಲ್ಲ ನಿಂದ ಅನ್ರಿ. ಅವಾಗ ಏನು ಬಂದ್ರು ನಿಂದಪ್ಪ, ನೀನ ಏನು ಮಾಡ್ತಿ ಮಾಡಂತೇಳಿ ಅವನ ಮೂರು ಸಂಪೂರ್ಣ ಅವನ ಮ್ಯಾಲ ಭಾರ ಹಾಕ್ರಿ, ನಿಮ್ಮನ್ನು ಎಂದೂ ಅವನ ಕೈ ಬಿಡುದಿಲ್ಲ, ಆ ತಾಯಿ ಎಂದೆಂದೂ ಕೈ ಬಿಡುದಿಲ್ಲ ಅನ್ನುವ ಅರ್ಥ ತಿಳ್ಕೊಂಡು ನಾವು ನಂಬಿಕೆ ಇಟ್ಟಿವಂದ್ರೆ, ಶ್ರದ್ಧೆ ಇಟ್ಟಿವಂದ್ರೆ ಶ್ರದ್ಧಾವಾನ್ ಲಭತೆ ಜ್ಞಾನಂ ಅಂಥೇಳಿ ಭಗವದ್ಗೀತೆ ಹೇಳಿದಂಗೆ. ಅದಕ್ಕಾಗಿ ಪುಣ್ಯಾತ್ಮರೇ, ಈ ರೀತಿಯಾಗಿ ನಾವು ದೇವತೆಗಳ ನಂಬಿ ರಕ್ಷಣೆ ಆಗ್ಯದ. ದೇವಿ ಕಾಯ್ದಾಳ, ನಾವು ನಂಬಿದ್ರೆ ಆ ಮಹಾತಾಯಿ ನಮ್ಮನ್ನು ಕಾಪಾಡ್ತಾಳ ಅಂತ ಹೇಳಿ ಏನು ಅಂತ ಕೇಳಿದ್ರೆ ದೇವಿ.